ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ, ಶುಭೋದಯ ಸ್ನೇಹಿತರೆ. ಇವತ್ತು ಬೆಳಗ್ಗೆನೆ ನಿಮಗೆ ಮುಂದೆ ನ್ಯೂಸ್ ತರ್ತಾ ಇದ್ದೀವಿ. ಏನಂತೀರಾ ಸ್ನೇಹಿತರೆ? ಆ ತಿಳಿಸೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ, ಬೆಲ್ ಐಕನ್ ಕೂಡ ಒತ್ತಿರಿ. ಇದನ್ನೆಲ್ಲ ಮಾಡಿದ್ರೆ ನಾವು ಲೈವ್ ಆಗಿ ವಿಡಿಯೋ ತರಕ್ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಹೆಲ್ಪ್ ಮಾಡ್ರಿ ಸ್ನೇಹಿತರೆ. ಸ್ನೇಹಿತರೆ, 2024ರ IPL ಅಂತೂ ಭರ್ಜರಿಯಾಗಿ ನಡೀತಾ ಇದೆ. ನಿನ್ನೆ SRH ಕೂಡ ಸಖತ್ತಾಗಿ ಗೆದ್ರು, ಒಂದು ಒಳ್ಳೆ ರೀತಿಯ ಬ್ಯಾಟಿಂಗ್ ಚೇಸ್ ಮಾಡಿ ಒಂದು ಫಿನಿಶರ್ ಮಾಡಿದ್ರು ಪಂಜಾಬ್ ವಿರುದ್ಧ. ಹಾಗೇನೆ KKR ಮತ್ತು ರಾಜಸ್ಥಾನ ನಡೀಬೇಕಾಗಿತ್ತು. ಈ ಪಂದ್ಯ ಮಳೆಯಿಂದ ರದ್ದಾಗಿದ್ದರಿಂದ 1 ಪಾಯಿಂಟ್ ಕೊಟ್ಟಿದ್ದರಿಂದ ರಾಜಸ್ಥಾನಕ್ಕೆ ಸಂಕಷ್ಟ, ಮತ್ತೆ ಮೂರನೇ ಸ್ಥಾನಕ್ಕೆ ಬಂದಿದ್ದಾರೆ. ನಾವು ಇವಾಗ ರಾಜಸ್ಥಾನ್ ವಿರುದ್ಧ ಆಡ್ತೀವಿ. ರಾಜಸ್ಥಾನ್ ವಿರುದ್ಧ ಒಂದು ಒಳ್ಳೆ ಅವಕಾಶ ಸೇಡು ತೀರಿಸುವಗೋಸ್ಕರ. ಯಾಕಂದ್ರೆ ಅಲ್ಲಿ ಒಂದು ರಾಜಸ್ಥಾನದವರು 6 ವಿಕೆಟ್ ಸೋಲು ಉಣಿಸಿದ್ರು ನಮ್ಮ RCB ತಂಡಕ್ಕೆ. ಈ ಸೇಡು ಇವಾಗ ಎಲಿಮಿನೇಟರ್ ಪಂದ್ಯದಲ್ಲಿ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳ್ಬೋದಾಗಿದೆ. ಎಲ್ಲರೂ ಕೂಡ ಇವಾಗ ಸೇಡು ತೀರ್ಸ್ಕೊಂಡಿದೀವಿ. ಇವಾಗ KKR ಮತ್ತು RR ಒಂದು ಉಳಿದಿತ್ತು, ಅದು ಇವಾಗ ನಮ್ಮ RCB ತಂಡಕ್ಕೆ ಕನಸು ನನಸು ಆಗ್ತದೆ ಅಂತ ನಂಬಿಕೊಂಡು ಕೂತಿದ್ದೀವಿ. ನಾಳೆ ನಡೀತಾ ಇದೆ ಸೆಮಿಫೈನಲ್ ಪಂದ್ಯ, SRH ಮತ್ತು ಕೋಲ್ಕತ್ತಾ ನಡುವೆ ನಡೀತಾ. ಇಲ್ಲಿ ಗೆದ್ದವರು ಡೈರೆಕ್ಟ್ ಫೈನಲ್ಗೆ ಹೋಗ್ತಾರೆ. ಆದ್ರೆ ನಾಳೆ ಬಿಟ್ಟು ನಾಡ್ದು ನಾವು ಆಡ್ತೀವಿ RR ವಿರುದ್ಧ. ಸ್ನೇಹಿತರೆ, ಈ ಪಂದ್ಯ ಇಂಪಾರ್ಟೆಂಟ್, ನೋಡಬೇಕು ನೀವು. CSK ವಿರುದ್ಧ ಯಾವ ರೀತಿಯಾಗಿ ಗೆದ್ರು ಅಂದ್ರೆ, ಅವ್ರ ವಿರುದ್ಧ ಒಂದು ಮೊದಲನೇ ಪಂದ್ಯದಲ್ಲಿ 6 ವಿಕೆಟ್ಗಳಿಂದ ನಾವು ಸೋತಿದ್ದೀವಿ. ಹಾಗಾಗಿ ಇವಾಗ ನಿನ್ನೆ CSK ವಿರುದ್ಧ ಗೆದ್ದು ಸೇಡು ತೀರಿಸಿಕೊಂಡು ಮನೆ ಕೊಟ್ಟು ಕಳಿಸಿದ್ರು. ನಮ್ಮ RCB ತಂಡ ಯಾರ್ಯಾರಿಗೆ ಮನೆ ಕೊಟ್ಟು ಕಳಿಸಂದ್ರೆ, ಮೊದಲನೇದಾಗಿ LSG ಕೂಡ ಒಂದು ಅದ್ಭುತವಾದಂಥ ಅವ್ರ ವಿರುದ್ಧ ಗೆದ್ದು ನಮ್ಮ RCB ತಂಡ ಅವರಿಗೂ ಕೂಡ ಮನೆ ಕೊಟ್ಟು ಕಳಿಸ್ತು. GT ವಿರುದ್ಧ ಕೂಡ ಗೆದ್ದು, 2 ಪಂದ್ಯ GT ವಿರುದ್ಧ ಗೆದ್ದು ಅವರಿಗೂ ಕೂಡ ಮನೆಗೆ ಕೊಟ್ಟು ಕಳಿಸ್ತು. DC ಕೂಡ ಒಂದು ಕ್ವಾಲಿಫೈ ಆಗಬೇಕಾಗಿತ್ತು, DC ವಿರುದ್ಧ ಕೂಡ ಒಂದು 47 ರನ್ಗಳಿಂದ ಗೆದ್ದು ಅವರಿಗೂ ಕೂಡ ಮನೆಗೆ ಕೊಟ್ಟು ಕಳಿಸ್ತು. ಕೊನೆಯಲ್ಲಿ CSK ವಿರುದ್ಧ 27 ರನ್ಗಳಿಂದ ಗೆದ್ದು CSKಗೆ ಗುನ್ನ ಇಟ್ಟಿ ಮತ್ತೆ ಮನೆ ಕೊಟ್ಟು ಕಳಿಸಿದ್ದಾರೆ. ಈ ರೀತಿ ನಮ್ಮ RCB ತಂಡ ಈ ತಂಡಗಳಿಗೆ ಮನೆ ಕೊಟ್ಟು ಕಳಿಸಿದ್ದಾರೆ. MI ವಿರುದ್ಧ ಕೂಡ ಗೆದ್ರು, ಸತತವಾಗಿ 6 ಗೆಲುವು ಸ್ನೇಹಿತರೆ. ಇವಾಗ 7ನೇ ಗೆಲುವಿಗೆ ಬಂದು ನಿಂತಿದೆ ನಮ್ಮ RCB ತಂಡ. ಅಂದ್ರೆ 7, 8, 9, 10 ಗೆದ್ರೆ ಸಾಕು ಸ್ನೇಹಿತರೆ, ಕಪ್ ನಮ್ದೇನೆ, ಈ ಸಲ ಕಪ್ ನಾವೇ ಹೊಡಿತೀವಿ ಎನ್ನುವ ರೀತಿಯಲ್ಲಿ ನಮ್ಮ RCB ತಂಡ ಬಂದು ಕೂತಿದ್ದಾರೆ. ಸ್ನೇಹಿತರೆ, ನಾವು ಇವಾಗ ನಿನ್ನೆ ಒಂದು ನಡೆದಂತ ಪಂದ್ಯ SRH run rate ಯಾವ ರೀತಿಯಾಗಿ ಹೆಲ್ಪ್ ರನ್ ರೇಟ್ ಆಯ್ತಂದ್ರೆ, ಅವರು ನಿನ್ನೆ ಒಂದು ಅದ್ಭುತವಾದಂಥ ಪ್ರದರ್ಶನದಿಂದ ರನ್ ರೇಟ್ಲಿಂದ ಮೇಲೆ ಹೋದ್ರು. ರಾಜಸ್ಥಾನವರು ಒಂದು 4 ಸೋತಿದ್ದರಿಂದ ಸತತವಾಗಿ 4 ಸೋತು ಒಂದು ಪಂದ್ಯ ರದ್ದಾಯಿತು, 5ನೇ ಪಂದ್ಯ. ಆಗ ಅವರಿಗೆ ರನ್ ರೇಟ್ ಮುಖಾಂತರ ಒಂದು ಬೆನಿಫಿಟ್ ಆಗಲಿಲ್ಲ. ಆದರೆ ರನ್ ರೇಟ್ ಕೆಳಗಡೆ ಬಂದಿದ್ದರಿಂದ ಮೂರನೇ ಸ್ಥಾನಕ್ಕೆ ಬಂದು ಅವ್ರು ಡೈರೆಕ್ಟ್ ಆಗಿ ಗೆದ್ರೆ ಸೆಮಿಫೈನಲ್ಗೆ ಹೋಗುವ ಅವಕಾಶವನ್ನು ತಪ್ಪಿಸಿಕೊಂಡಿದ್ದಾರೆ. ಹಾಗಾಗಿ ನಮ್ಮ RCB ತಂಡಕ್ಕೆ ದೊಡ್ಡ ಒಳ್ಳೆ ಅವಕಾಶ ಸಿಕ್ಕಿದೆ RR ವಿರುದ್ಧ ಗೆಲ್ಲಕ್ಕೆ. ಏನಂತೀರಿ ಸ್ನೇಹಿತರೆ? ನಮ್ಮ RCB ತಂಡ ಇವತ್ತು ಇಲ್ಲಿವರೆಗೂ ಒಟ್ಟಾರೆಗೆ 6 ಗೆಲುವು, 7ನೇ ಗೆಲ್ತಾರ ಅಥವಾ ಗೆಲ್ಲಲ್ಲ ಕಮೆಂಟ್ ಮಾಡ್ರಿ. ಗೆದ್ದು ಫೈನಲ್ಗೆ ಹೋಗ್ತಾರ ಅಥವಾ ಹೋಗಲ್ಲ ಕಮೆಂಟ್ ಮಾಡ್ರಿ. ನನ್ನ ಪ್ರಕಾರ ಫೈನಲ್ವರೆಗೂ ಹೋಗಿ ಫೈನಲ್ ನಾವೇ ಗೆಲ್ತೀವಿ, ಈ ಸಲ ಕಪ್ ನಮ್ದೇ ಅಂತೀವಿ ಸ್ನೇಹಿತರೆ. ಏನಂತೀರಿ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ.